ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ Shreeveds Creationsಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಶ್ರೀನಿವಾಸ್. ಸ್ನೇಹಿತರೆ, ಪ್ರಥಮವಾಗಿ ದಯವಿಟ್ಟು ಕ್ಷಮೆ ಇರಲಿ. ಯಾಕಂತ ಹೇಳಿದ್ರೆ ನಾವೊಂದು ಮೂರು ತಿಂಗಳಿಂದ ನಿಮ್ಮಲ್ಲಿ ಯಾವುದೇ ರೀತಿಯಾದಂಥ ವಿಡಿಯೋನ ಹಂಚಿಕೊಳ್ಳಿಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ಒಂದು ಖುಷಿ ವಿಷಯ ಇದೆ, ನಮ್ಮ ಮನೆಗೆ ಒಂದು ಪುಟ್ಟ ಕೃಷ್ಣನ ಆಗಮನವಾಗಿರೋದ್ರಿಂದ ನಾವು ಮೂರು ತಿಂಗಳು ನಿಮ್ಮಲ್ಲಿ ಯಾವುದೇ ರೀತಿಯಾದಂಥ ಕಮ್ಯುನಿಕೇಶನ್ ಆಗಿರ್ಬೋದು ಅಥವಾ ವಿಡಿಯೋನ ಹಂಚಿಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಜೊತೆಯಲ್ಲಿ ಹಿಂದೆ ಹೇಗೆ ಸಹಕಾರವನ್ನು ನಮಗೆ ಕೊಟ್ಟಿದ್ರು ಹಾಗೆ ಮುಂದೆ ಸಹ ನಿಮ್ಮ ಸಹಕಾರ ನಿರಂತರವಾಗಿರಲಿ ಅಂತ ಹೇಳ್ತಾ ಇವತ್ತು ನಮ್ಮ ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಸ್ನೇಹಿತರೆ, ಭಾಗವತ ಕಥಾಮೃತದಲ್ಲಿ ನಾವು ಅನೇಕ ಕಥೆಗಳನ್ನ ತಿಳ್ಕೊಂಡಿದ್ದೇವೆ. ಎಲ್ಲವೂ ಸಹ ಮನುಷ್ಯನ ಜೀವನಕ್ಕೆ ಪೂರಕವಾದಂಥ ಕಥೆಗಳು. ಇದೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥ ವಿಷಯ. ಹಾಗೆ ಇವತ್ತು ಸಹ ನಾವು ತಿಳ್ಕೊಳ್ತಿರುವಂಥ ಒಂದು ವಿಶೇಷವಾದಂಥ ಕಥೆ, ಒಬ್ಬ ರಾಜ, ಅವನಿಗೆ ಎಷ್ಟೇ ಸಂಪತ್ತುಗಳಿರ್ಬೋದು, ಸಕಲ ಅಷ್ಟ ಐಶ್ವರ್ಯಗಳಿದ್ರೂ ಸಹ ಅವನು ಅಹಂಕಾರವನ್ನ ತಾಳದೆ, ಅಹಂಭಾವವನ್ನ ಪಡದೇ ಇದ್ದಾಗ ಅವನಿಗೆ ಏನೆಲ್ಲ ಪ್ರಯೋಜನ ಆಗುತ್ತೆ, ಆ ದೇವರ ಒಂದು ಅನುಗ್ರಹ ಯಾವ ರೀತಿ ಸಿಗುತ್ತೆ ಅನ್ನುವಂಥ ಒಂದು ಸಾರಾಂಶ. ಜೊತೆಯಲ್ಲಿ ಶುದ್ಧ ಭಕ್ತಿಯಿಂದ, ಪರಿಶುದ್ಧವಾದಂಥ ಭಕ್ತಿಯಿಂದ ಆ ಶ್ರೀಹರಿಯನ್ನ ಧ್ಯಾನಿಸಿದಾಗ, ಅವನ ಭಕ್ತನಾಗಿದ್ದಾಗ ಆ ಭಕ್ತನನ್ನ ಶ್ರೀಹರಿ ಯಾವ ರೀತಿ ಸಂರಕ್ಷಣೆ ಮಾಡ್ತಾನೆ ಅನ್ನುವಂಥದ್ದು ಇಲ್ಲಿ ಮುಖ್ಯವಾದಂಥ ಸಾರಾಂಶ. ಮೊದಲೇ ನಾವು ಹೇಳ್ತಾ ಇದ್ವಿ, ಭಾಗವತ ಕಥಾಮೃತದಲ್ಲಿ ಬರುವಂಥ ಪ್ರತಿಯೊಂದು ಕಥೆಯು ನಮ್ಮೆಲ್ಲ ಪಾಪಗಳನ್ನ ಕಳೆಯುವಂಥ ಕಥೆಗಳು, ಹಾಗೆ ಜೀವನವನ್ನ ಶುದ್ಧೀಕರಿಸಿ ಜೀವನಕ್ಕೆ ಒಂದು ಮಾರ್ಗದರ್ಶನವನ್ನ ನೀಡುವಂಥ ಕಥೆಗಳು. ಶುಕಮುನಿಗಳು ಶಾಪಗ್ರಸ್ತನಾದ ಪರೀಕ್ಷಿತನಿಗೆ ತನ್ನ ಕೊನೆಯ ಗಾಲದಲ್ಲಿ ಮುಕ್ತಿಯನ್ನ ನೀಡಲು ಭಾಗವತವನ್ನ ಉಪದೇಶಿಸ್ತಾರೆ. ಭಾಗವತದ ಉಪದೇಶವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಈ ಕಥೆಗಳೆಲ್ಲ ಬರ್ತಾ ಇದೆ. ಈ ಭಾಗವತವನ್ನ ಉಪದೇಶಿಸುವಾಗ ಬರುವಂತ ಈ ಒಂದು ವಿಶೇಷ ಕಥೆಯೇ ರಾಜ ಅಂಬರೀಷನ ಕಥೆ. ಸ್ನೇಹಿತರೆ, ಈ ಒಂದು ರಾಜ ಅಂಬರೀಷನ ಕಥೆಯಲ್ಲಿ ನಾವು ತಿಳಿದುಕೊಳ್ಳಿಕ್ಕೆ ತುಂಬಾ ವಿಷಯ ಇದೆ. ಅದರಲ್ಲಿ ಮುಖ್ಯವಾಗಿ ಶ್ರೀಹರಿಯನ್ನ ಹೇಗೆ ಶುದ್ಧವಾಗಿ ಭಕ್ತಿಯನ್ನ ಮಾಡುವುದರಿಂದ, ಅವನ್ನ ಧ್ಯಾನಿಸುವುದರಿಂದ ಆ ಶ್ರೀಹರಿ ಎಲ್ಲರನ್ನ ಹೇಗೆ ಮಕ್ಕಳ ಹಾಗೆ ಕಾಪಾಡ್ತಾನೆ ಅನ್ನುವಂಥದ್ದು ಇಲ್ಲಿ ಮುಖ್ಯವಾದಂಥ ವಿಷಯ ಆಗ್ತದೆ. ಬನ್ನಿ, ನಾವು ರಾಜ ಅಂಬರೀಷನ ಪುಣ್ಯದಾಯಕವಾದಂಥ ಆ ಒಂದು ವಿಶೇಷವಾದಂಥ ಕಥೆಯನ್ನ ನೋಡೋಣ. ರಾಜ ಅಂಬರೀಷ ಮನುವಿನ ಮೊಮ್ಮಗನಾದ ನಾಭಾಗನ ಸುಪುತ್ರನಾಗಿರ್ತಾನೆ. ನಾಭಾಗನ ನಂತರ ರಾಜ ಅಂಬರೀಷನಿಗೆ ಪಟ್ಟಾಭಿಷೇಕವಾಗ್ತದೆ.
ಸಕಲ ಅಷ್ಟ ಐಶ್ವರ್ಯಗಳು, ಸಂಪತ್ಭರಿತವಾದಂಥ ರಾಜ್ಯ ಅವನದಾಗಿತ್ತು. ಆ ರಾಜ್ಯ ಅಂದ ಮೇಲೆ ಎಲ್ಲ ವ್ಯವಸ್ಥೆಗಳಿರ್ತದೆ. ಅಷ್ಟ ಐಶ್ವರ್ಯಗಳು, ಸುಖ ಭೋಗಗಳು ರಾಜ ಅಂಬರೀಷನಿಗಿತ್ತು. ಆದರೆ ರಾಜ ಅಂಬರೀಷನಿಗೆ ಇಷ್ಟೆಲ್ಲ ಸಕಲ ಅಷ್ಟೈಶ್ವರ್ಯಗಳಿದ್ರೂ ಸಹ, ರಾಜ ಭೋಗಗಳಿದ್ರೂ ಸಹ ಅವನಿಗೆ ಇದೆಲ್ಲ ನಶ್ವರ ಅಂತ ಅನಿಸ್ತಾ ಇತ್ತು. ಯಾವುದ್ರ ಮೇಲೂ ಸಹ ಅವನಿಗೆ ಆಸಕ್ತಿ ಇರಲಿಲ್ಲ. ರಾಜ ಅಂಬರೀಷನಿಗಿರೋದೊಂದೇ, ಅವನ ನಾಲಿಗೆಯಲ್ಲಿ ಸದಾ ಶ್ರೀಹರಿಯ ಧ್ಯಾನ, ಜೊತೆಯಲ್ಲಿ ಸದಾ ಶ್ರೀಹರಿಯ ಪೂಜೆ ಭಜನೆ. ಇದು ಬಿಟ್ಟರೆ ಅವನಿಗೆ ಯಾವ ಐಶ್ವರ್ಯದಲ್ಲಿಯೂ ಆಸಕ್ತಿ ಇರಲಿಲ್ಲ. ಇವನು ಸುಖ ಭೋಗಗಳನ್ನು ಮಾಡೋದ್ರ ಬದಲು ಪೂಜೆ, ಹವನ, ಹೋಮ, ಯಾಗ, ಯಜ್ಞಾದಿಗಳನ್ನು ಮಾಡಿಸ್ತಾ ಇದ್ದ. ಬ್ರಾಹ್ಮಣರಿಗೆ ದಾನವನ್ನು ಕೊಡುವಂಥದ್ದು, ದಿನಂಪ್ರತಿ ಶ್ರೀಹರಿಯ ಪೂಜೆ ನಡೆಯುವಂಥದ್ದು, ಇದೇ ಇವನ ರಾಜ್ಯದಲ್ಲಿ ನಡೀತಾ ಇತ್ತು. ಯಾಕೆ ಅಂತ ಹೇಳಿದ್ರೆ ಅಂಬರೀಷನಿಗೆ ಶ್ರೀಹರಿಯಲ್ಲಿರುವಂಥ ಅಚಲವಾದಂಥ ಭಕ್ತಿ, ಶುದ್ಧವಾದಂಥ ಭಕ್ತಿ. ಹಾಗಾಗಿ ಅವನಿಗೆ ಉಳಿದಿದ್ದೆಲ್ಲವೂ ನಶ್ವರ, ಶ್ರೀಹರಿಯ ಧ್ಯಾನ ಅದು ಮಾತ್ರ ಶಾಶ್ವತ ಅನ್ನುವಂಥದ್ದು ಅವನ ಮನಸ್ಸಿನಲ್ಲಿ ಅಚಲವಾಗಿ ನಿಂತಿತ್ತು. ಸ್ನೇಹಿತರೆ, ಒಂದು ಮಾತಿದೆ, ಯಥಾ ರಾಜ ತಥಾ ಪ್ರಜಾ ಅಂತ. ಅಂದ್ರೆ ರಾಜ ಹೇಗಿರ್ತಾನೋ ಹಾಗೆ ಪ್ರಜೆಗಳು ಇರ್ತಾರಂತ ಹೇಳಿ. ಅಂದ್ರೆ ಹೇಗೆ? ರಾಜನ ಸದ್ವಿಚಾರ, ಸತ್ಚಿಂತನೆ, ಭಗವತ್ ಭಕ್ತಿ ಇದನ್ನ ಇಲ್ಲಿ ಪ್ರಜೆಗಳು ಸಹ ಅನುಕರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೆ ರಾಜ್ಯ ಸುಭೀಕ್ಷವಾಗಿತ್ತು. ಇಲ್ಲಿ ನಾವೊಂದು ವಿಷಯವನ್ನ ಮನದಟ್ಟು ಮಾಡ್ಕೊಳ್ಬೇಕು. ಅಂದ್ರೆ ಈಗ ಒಂದು ಮನೆಯಲ್ಲಿ ಹಿರಿಯವರು ಏನನ್ನ ಮಾಡ್ತಾರೆ ಅದನ್ನ ಕಿರಿಯವರು ಅನುಕರಿಸ್ತಾರೆ. ಒಳ್ಳೆಯದನ್ನ ಮಾಡಿದಾಗ ಒಳ್ಳೆಯದನ್ನ ಅನುಕರಿಸ್ತಾರೆ, ಕೆಟ್ಟದನ್ನ ಮಾಡಿದಾಗ ಆ ಕೆಟ್ಟದನ್ನ ಅನುಕರಿಸ್ತಾರೆ. ಹಾಗಾಗಿ ನಾವು ಮನೆಯಲ್ಲಿ ಹಾಗೆ ಚಿಕ್ಕ ಮಕ್ಕಳಿದ್ದಾಗ ಅಥವಾ ಕಿರಿಯವರಿದ್ದಾಗ ನಮ್ಮ ನಾವು ಮಾಡುವಂಥ ಕೆಲಸ ಅದು ಸದ್ವಿಚಾರದ ಕಡೆ ಇರಬೇಕು. ಆವಾಗ ಅದನ್ನ ಆ ಕಿರಿಯ ಮಕ್ಕಳಿರ್ಬೋದು, ಕಿರಿಯವರಿರ್ಬೋದು, ಅದನ್ನ ಅನುಸರಿಸಿಕೊಂಡು ಬರ್ತಾರೆ. ಇಲ್ಲಿ ರಾಜ ಅಂಬರೀಷನ ಒಂದು ರಾಜ್ಯದಲ್ಲಿ ಸಹ ಇದೇ ಅನುಕರಣೆ ಆಗ್ತಿತ್ತು. ಎಲ್ಲರೂ ಶ್ರೀಕೃಷ್ಣನ ಭಕ್ತಿಯಲ್ಲಿ ನಿರತರಾಗಿದ್ದರು ಪ್ರಜೆಗಳೆಲ್ಲ. ರಾಜ ಅಂಬರೀಷನ ಈ ಒಂದು ಸದ್ವಿಚಾರ, ಸತ್ಚಿಂತನೆ, ಸದ್ಬುದ್ಧಿಗಳಿಂದಾಗಿ ಪ್ರಜೆಗಳು ಕ್ಷೇಮವಾಗಿದ್ರು, ರಾಜ್ಯ ಸುಭಿಕ್ಷವಾಗಿತ್ತು. ಯಾವುದೇ ಕ್ಷಾಮ, ತಾಮರ, ಬರಗಾಲ ಯಾವುದು ಸಹ ಇಲ್ಲದೆ ರಾಜ್ಯ ಸುಭೀಕ್ಷವಾಗಿ ನಡೀತಾ ಇತ್ತು. ಸ್ನೇಹಿತರೆ, ರಾಜ ಅಂಬರೀಷನು ಹೇಗೆ ಶ್ರೀಹರಿಯ ಭಕ್ತನಾಗಿದ್ದಾನೋ, ಶ್ರೀಹರಿಯನ್ನ ಹೇಗೆ ಶುದ್ಧದಿಂದ ಪೂಜೆ ಭಕ್ತಿಯೆಲ್ಲ ಮಾಡ್ತಾ ಇದ್ದಾನೋ, ಹಾಗೆ ಅವನ ಪತ್ನಿಯು ಸಹ ಶ್ರೀಹರಿಯ ಭಕ್ತಿಯಾಗಿದ್ಲು, ಅವನನ್ನ ಪಾರಾಯಣ ಮಾಡೋಳಾಗಿದ್ಲು. ಅಂಬರೀಷನ ಈ ಒಂದು ಶುದ್ಧವಾದ ಭಕ್ತಿಯನ್ನ, ಆದರ್ಶವಾದಂಥ ಭಕ್ತಿಯನ್ನ ಪರಮಾತ್ಮನು ಮೆಚ್ಚಿ ಅವನಿಗೆ ಸುದರ್ಶನ ಚಕ್ರವನ್ನ ಅನುಗ್ರಹಿಸ್ತಾನೆ. ಸ್ನೇಹಿತರೆ, ಅಂಬರೀಷನಿಗೆ ಶ್ರೀಹರಿಯ ಮೇಲೆ ಎಷ್ಟು ಭಕ್ತಿ ಇತ್ತಂತ ಹೇಳಿದ್ರೆ, ಶ್ರೀಹರಿಯನ್ನ ಆರಾಧಿಸಲು ದ್ವಾದಶಿ ಸಹಿತವಾದಂಥ ಏಕಾದಶಿ ವ್ರತವನ್ನ ಅವನು ಒಂದು ಸಂವತ್ಸರಗಳ ಕಾಲ ಆಚರಣೆಯನ್ನ ಮಾಡ್ತಾನೆ. ಈ ಒಂದು ಏಕಾದಶಿ ವ್ರತದ ಸಮಯದಲ್ಲಿ ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳನ್ನ ನೀಡುವುದರ ಜೊತೆಗೆ ಗೋದಾನವನ್ನ ಮಾಡುವುದರ ಜೊತೆಗೆ ಈ ಏಕಾದಶಿ ವ್ರತದ ಮೂಲಕ ಶ್ರೀಹರಿಯನ್ನ ಅತಿ ಭಕ್ತಿಪೂರ್ವಕವಾಗಿ ಆರಾಧಿಸ್ತಾನೆ. ಆದರೆ ಈ ಒಂದು ಏಕಾದಶಿ ವ್ರತದ ಸಮಯದಲ್ಲಿ ರಾಜ ಅಂಬರೀಷನ ಭಕ್ತಿಯ ನಿಖರತೆಯನ್ನ, ಅವನ ಭಕ್ತಿಯ ಆಳವನ್ನ, ಅವನ ಭಕ್ತಿಯಲ್ಲಿರುವಂತಹ ಶುದ್ಧತೆಯನ್ನ ತಿಳಿಯಲೋಸಗು ಒಂದು ಪರೀಕ್ಷೆಯಲ್ಲಿ ಎದುರಾಗ್ತದೆ ಅವನಿಗೆ. ನಮ್ಗೆಲ್ರಿಗೂ ಗೊತ್ತು, ದುರ್ವಾಸ ಮುನಿಗಳು ಅತೀ ಕೋಪಿಷ್ಠರು, ಮೂಗಿನ ತುದಿಯಲ್ಲಿಯೇ ಕೋಪವನ್ನು ಇಟ್ಕೊಂಡು ತಿರುಗಾಡ್ತಾ ಇರ್ತಾರೆ. ದುರ್ವಾಸ ಮುನಿಗಳು ರಾಜ ಅಂಬರೀಷನ ಏಕಾದಶಿ ವ್ರತದ ಸಮಯದಲ್ಲಿ ಅವನ ಯಜ್ಞಶಾಲೆಗೆ ಆಗಮಿಸ್ತಾರೆ. ಬಂದಂತ ಮುನಿ ಶ್ರೇಷ್ಠರನ್ನ ರಾಜ ಅಂಬರೀಷ ಕಂಡು ಅವರನ್ನ ಆದರಾತಿಥ್ಯದಿಂದ ಬರಮಾಡಿಕೊಳ್ತಾನೆ. ಹಾಗೆಯೇ ಅವರಿಗೆ ಭೋಜನವನ್ನ ನೀವು ಮಾಡಬೇಕು ಅಂತ ಪ್ರಾರ್ಥನೆಯನ್ನ ಮಾಡಿಕೊಳ್ತಾನೆ. ಆಗ ದುರ್ವಾಸರು ರಾಜ ಅಂಬರೀಷನ ಪ್ರಾರ್ಥನೆಯನ್ನ ಸ್ವೀಕರಿಸಿ ತನ್ನ ಶಿಷ್ಯರೊಡಗೂಡಿ ಯಮುನಾ ನದಿ ತೀರಕ್ಕೆ ಸ್ನಾನಕ್ಕಂತ ಹೋಗ್ತಾರೆ. ಸ್ನೇಹಿತರೆ, ರಾಜ ಅಂಬರೀಷನ ವ್ರತದ ನಿಯಮದ ಪ್ರಕಾರ ದ್ವಾದಶಿ ತಿಥಿ ಮುಗಿಯುವುದ್ರೊಳಗೆ ಅವನಿಗೆ ಭೋಜನ ಆಗ್ಬೇಕು. ಇತ್ತ ಸ್ನಾನಕ್ಕೆ ತೆರಳಿದಂತ ದುರ್ವಾಸ ಮುನಿಗಳು ಮತ್ತೆ ಅವರ ಶಿಷ್ಯರು ಹಿಂತಿರುಗುವಂತೆ ಕಾಣ್ತಾ ಇರಲಿಲ್ಲ. ಈಗ ರಾಜ ಅಂಬರೀಷನಿಗೆ ಧರ್ಮ ಸಂಕಟದ ಕಾಲ. ಯಾಕಂತ ಹೇಳಿದ್ರೆ ಬ್ರಾಹ್ಮಣರನ್ನ ಕಡೆಗಣಿಸಿ ಭೋಜನವನ್ನ ಮಾಡುವಂತಿಲ್ಲ. ಇಲ್ಲಿ ಎರಡು ವಿಷಯ ಬರ್ತದೆ. ಈ ಒಂದು ಏಕಾದಶಿ ವ್ರತದಲ್ಲಿ ದ್ವಾದಶಿ ತಿಥಿ ಮುಗಿಯುವುದ್ರೊಳಗಡೆ ಭೋಜನ ಆಗ್ಬೇಕು. ಮುಗಿಯುವುದ್ರೊಳಗಡೆ ಭೋಜನ ಆಗ್ಲಿಲ್ಲ ಅಂದ್ರೂ ದೋಷ ಆಗ್ತದೆ. ಅದೇ ಬ್ರಾಹ್ಮಣರನ್ನ ಕಡೆಗಣಿಸಿ ಭೋಜನವನ್ನ ಮಾಡಿದ್ರೂ ದೋಷ ಆಗ್ತದೆ. ಆಗ ಎಷ್ಟೇ ಹೊತ್ತು ಕಳೆದರೂ ದುರ್ವಾಸ ಮುನಿಗಳು ಬಾರದೇ ಇದ್ದುದನ್ನ ಕಂಡು ರಾಜ ಅಂಬರೀಷನು ಅಲ್ಲೇ ಇರುವಂತಹ ಬ್ರಾಹ್ಮಣರ ಸಲಹೆಯ ಮೇರೆಗೆ ಪರಮಾತ್ಮನ ಚರಣ ತೀರ್ಥವನ್ನ ಸೇವಿಸಿ ವ್ರತವನ್ನ ಸಂಪೂರ್ಣಗೊಳಿಸ್ತಾನೆ. ನಂತರ ಅವನು ದುರ್ವಾಸ ಮುನಿಗಳ ಆಗಮನಕ್ಕಾಗಿ ಕಾಯುತ್ತಾ ಭಗವಂತನ ಧ್ಯಾನದಲ್ಲಿ ನಿರತನಾಗ್ತಾನೆ. ಸ್ವಲ್ಪ ಸಮಯದ ಬಳಿಕ ದುರ್ವಾಸ ಮುನಿಗಳು ಯಮುನಾ ನದಿ ತೀರದಲ್ಲಿ ಸ್ನಾನವನ್ನು ಮುಗಿಸಿ ಅವರ ಶಿಷ್ಯರ ಜೊತೆಗೆ ಪುನಃ ರಾಜ ಅಂಬರೀಷನ ಯಜ್ಞಶಾಲೆಗೆ ಮರಳುತ್ತಾರೆ. ಬಂದಂಥ ದುರ್ವಾಸರನ್ನ ಪುನಃ ಸ್ವಾಗತಿಸಿ ಅವರಿಗೆ ತಾನು ವ್ರತವನ್ನ ಸಂಪೂರ್ಣಗೊಳಿಸಿರುವುದನ್ನ ಅವರಿಗೆ ವಿವರಿಸ್ತಾನೆ. ಇದನ್ನ ಕೇಳಿದಂಥ ದುರ್ವಾಸರಿಗೆ ವಿಪರೀತ ಸಿಟ್ಟು ಬರ್ತದೆ.
ಕೋಪ ಹೇಗಿರುತ್ತಂತ ಹೇಳಿದ್ರೆ ಅದನ್ನು ಚಂದವಾಗಿ ವಿವರಣೆ ಮಾಡಿದ್ದಾರೆ. ನಖದಿಂದ ಶಿಖದವರೆಗೆ ಕೋಪ ಅಂತ ಹೇಳ್ತಾರೆ. ಅಷ್ಟೊಂದು ಉಗ್ರವಾದಂಥ ಕೋಪ ದುರ್ವಾಸ ಮುನಿಗಳಿಗೆ ಬರ್ತದೆ ರಾಜ ಅಂಬರೀಷನ ಮೇಲೆ. ಆಗ ರಾಜ ಅಂಬರೀಷನಿಗೆ ಅವರು ಹೇಳ್ತಾರೆ, ನಿನಗೆ ಶ್ರೀಹರಿಯ ಭಕ್ತನೆನ್ನುವಂಥ ಅಹಂಕಾರ ಅಲ್ವಾ? ಇಲ್ಲ ನನ್ನಲ್ಲಿ ಎಲ್ಲಾ ಅಷ್ಟೈಶ್ವರ್ಯಗಳು ಇದೆ ಅನ್ನುವಂಥ ಮದ ನಿನಗೆ. ನನ್ನನ್ನ ಕಡೆಗಣಿಸಿ ಭೋಜನವನ್ನ ನೀನ್ ಮಾಡಿಬಿಟ್ಟಿದ್ಯಾ, ವ್ರತವನ್ನ ಪೂರ್ಣಗೊಳಿಸಿದ್ಯಾ, ನನ್ನನ್ನ ನೀನು ವಂಚಿಸಿದ್ದೀಯಾ, ನನ್ನನ್ನು ವಂಚಿಸಿದವನ್ನ ನಾನು ಯಾವತ್ತೂ ಬಿಡೋದಿಲ್ಲ, ಇದಕ್ಕೆ ತಕ್ಕ ಶಾಸ್ತಿ ನಿನಗೆ ಮಾಡ್ತೇನೆ ಅಂತ ಹೇಳಿ ರಾಜ ಅಂಬರೀಷನಿಗೆ ದುರ್ವಾಸರು ಸಿಟ್ಟಿನಿಂದ ಹೇಳ್ತಾರೆ. ಸ್ನೇಹಿತರೆ, ದುರ್ವಾಸ ಮುನಿಗಳ ಕೋಪ ಎಷ್ಟು ಉಗ್ರವಾಗಿತ್ತೆಂದ್ರೆ ದಕ್ಷನನ್ನ ಕೊಲ್ಲಲು ಹೊರಟ ಈಶ್ವರ ಎಷ್ಟು ಉಗ್ರವಾಗಿದ್ದಾನೋ ಅಷ್ಟು ಉಗ್ರವಾಗಿ ರಾಜ ಅಂಬರೀಷನನ್ನ ಕೊಲ್ಲಲು ತನ್ನ ಕೇಶ ರಾಶಿಯಿಂದ ಒಂದು ಕೂದಲನ್ನ ಕಿತ್ತು ಹಾಕಿ ಅದರಿಂದ ಒಂದು ಭೂತವನ್ನು ಸೃಷ್ಟಿ ಮಾಡ್ತಾನೆ. ಆ ಭೂತ ಎಷ್ಟು ಉಗ್ರವಾಗಿತ್ತಂತ ಹೇಳಿದ್ರೆ ಅದೆಂಥ ಅಬ್ಬರ, ಅದು ರಾಜ ಅಂಬರೀಷನನ್ನ ಕೊಂದು ತಿನ್ನುತ್ತೇನೆ ಅಂತ ಹೇಳಿ ಬುಸುಗುಡ್ತಾ ಅಂಬರೀಷನ ಕಡೆಗೆ ಬರ್ತದೆ. ಆದ್ರೆ ಸ್ನೇಹಿತರೆ, ಶ್ರೀಹರಿಯನ್ನ ಶುದ್ಧವಾಗಿ ಭಕ್ತಿ ಪೂರ್ವಕವಾಗಿ ಭಜಿಸುವಂತ ಶ್ರೀಹರಿಯ ಭಕ್ತರಿಗೆ ಯಾವತ್ತಾದರೂ ಸಾವಿನ ಭಯ ಇದೆಯಾ? ಅಥವಾ ಯಾವ ಭೂತದ ಭಯ ಇದೆಯಾ? ಹಾಗೆ ರಾಜ ಅಂಬರೀಷನು ಶಾಂತ ಚಿತ್ತವಾಗಿ ನಿಂತ್ಕೊಂಡಿರ್ತಾನೆ. ಇಲ್ಲಿ ರಾಜ ಅಂಬರೀಷ ಸುಮ್ಮನೆ ಇದ್ರೂ ರಾಜ ಅಂಬರೀಷನಿಗೆ ಪರಮಾತ್ಮನಿಂದ ಬಂದಿರುವಂತಹ ಸುದರ್ಶನ ಚಕ್ರ ಮಾತ್ರ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಆ ಸುದರ್ಶನ ಚಕ್ರ ಏನ್ ಮಾಡುತ್ತಂತ ಹೇಳಿದ್ರೆ, ಏಳು ಹೆಡೆಯ ಸರ್ಪದಂತೆ ಬುಸುಗುಟ್ಟಿ ಬರುತ್ತಿರುವಂತ ಆ ಭೂತವನ್ನ ಕ್ಷಣಾರ್ಧದಲ್ಲಿ ಭಸ್ಮ ಮಾಡಿಬಿಡ್ತದೆ. ಅಲ್ಲಿಗೆ ಆ ಸುದರ್ಶನ ಚಕ್ರದ ಕೆಲಸ ನಿಲ್ಲೋದಿಲ್ಲ. ಭೂತವನ್ನ ಭಸ್ಮ ಮಾಡಿದ ನಂತರ ಆ ಸುದರ್ಶನ ಚಕ್ರ ದುರ್ವಾಸ ಮುನಿಗಳ ಬೆನ್ನತ್ತಲಿಕ್ಕೆ ಪ್ರಾರಂಭ ಮಾಡ್ತದೆ. ಸುದರ್ಶನ ಚಕ್ರ ದುರ್ವಾಸ ಮುನಿಗಳನ್ನ ಅಟ್ಟಿಸಿಕೊಂಡು ಹೋಗ್ತದೆ. ಆಗ ದುರ್ವಾಸ ಮುನಿಗಳು ಮೊರೆಯನ್ನಿಡ್ತಾ ಬ್ರಹ್ಮದೇವರು ಮತ್ತು ಈಶ್ವರನಿಗೆ ಬಂದು ತನ್ನನ್ನು ರಕ್ಷಣೆ ಮಾಡುವಂತೆ ಬೇಡಿಕೊಳ್ತಾರೆ. ಆಗ ಬ್ರಹ್ಮದೇವರು ಮತ್ತೆ ಈಶ್ವರ ಅವನಿಗೆ ಹೇಳ್ತಾರೆ, ನೀನು ಶ್ರೀಹರಿಯ ಭಕ್ತನಿಗೆ ಅಪಚಾರವನ್ನ ಮಾಡಿದ್ದೀಯಾ, ದ್ರೋಹವನ್ನ ಎಸಗಿದ್ದೀಯ, ಹಾಗಾಗಿ ನೀನು ಶ್ರೀಹರಿಯಲ್ಲಿಗೆ ಹೋದ್ರೆ ಮಾತ್ರ ನಿನಗೆ ರಕ್ಷಣೆ ಸಿಗುತ್ತೆ ಅಂತ ಹೇಳಿ ದುರ್ವಾಸ ಮುನಿಗಳನ್ನ ಶ್ರೀಹರಿಯಲ್ಲಿಗೆ ಅವರು ಕಳಿಸ್ಕೊಡ್ತಾರೆ. ಆಗ ದುರ್ವಾಸ ಮುನಿಗಳು ಶ್ರೀಹರಿಯ ಬಳಿಗೆ ಬಂದು, ಹೇ ಅಚ್ಯುತ ಅನಂತ ಗೋವಿಂದ, ಲೋಕ ರಕ್ಷಕನಾದ ಹೇ ಪ್ರಭುವೇ, ನೀವೇ ನನ್ನನ್ನು ಕಾಪಾಡಬೇಕು. ನಾನು ಮಾಡಿದ ತಪ್ಪು ಅತಿಯಾಯಿತು, ನಾನು ಮಾಡಿದ ತಪ್ಪು ನನಗೀಗ ಅರ್ಥವಾಗ್ತಿದೆ ಪ್ರಭು.
ನನ್ನನ್ನ ಈಗ ನೀವೇ ರಕ್ಷಣೆಯನ್ನ ಮಾಡಬೇಕು ಅಂತ ಶ್ರೀಹರಿಯಲ್ಲಿ ಅವನು ತನ್ನ ಅಳಲನ್ನ ತೋಡಿಕೊಳ್ತಾನೆ. ಆಗ ಶ್ರೀಹರಿಯು ದುರ್ವಾಸ ಮುನಿಗಳನ್ನ ಕುರಿತು ಹೇಳ್ತಾರೆ, ನನಗೆ ನನ್ನ ಪ್ರೀತಿಯ ಪತ್ನಿ ಎಷ್ಟು ಆದರಣೀಯವಾಗಿದ್ದಾಳೋ ಹಾಗೆ ನನ್ನ ಭಕ್ತರು ಸಹ ನನಗೆ ಆದರಣೀಯರಾಗಿದ್ದಾರೆ, ಗೌರವವನ್ನ ಗೌರವದ ಸ್ಥಾನದಲ್ಲಿದ್ದಾರೆ. ಅಂತ ಭಕ್ತನಿಗೆ ನೀನು ದ್ರೋಹವನ್ನ ಎಸಗಿರುವುದರಿಂದ ಈಗ ನಾನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಾನು ಭಕ್ತ ಪರಾಧೀನ, ನಾನು ಭಕ್ತರಾಧೀನನಾಗಿದ್ದೇನೆ. ಹಾಗಾಗಿ ಈಗ ನಾನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಇಲ್ಲಿ ನಾವೊಂದು ಅರ್ಥ ಮಾಡ್ಕೊಳ್ಬೇಕು. ಶ್ರೀಹರಿ ಭಗವಂತ ಯಾವಾಗಲೂ ಭಕ್ತ ಪರಾಧೀನ. ಅವನು ಭಕ್ತನಿಗೆ ಎಷ್ಟೊಂದು ಬೆಲೆಯನ್ನ ಕೊಡ್ತಾನೆ, ಶುದ್ಧವಾಗಿ ಭಕ್ತಿಯನ್ನ ಮಾಡುವವರಿಗೆ ಅವನು ಎಷ್ಟೊಂದು ಪ್ರೀತಿಯನ್ನ ತೋರಿಸ್ತಾನೆ. ದುರ್ವಾಸ ಮುನಿಗಳನ್ನ ರಕ್ಷಣೆ ಮಾಡುವಂತ ಎಲ್ಲಾ ಶಕ್ತಿ ಮಹಾವಿಷ್ಣುವಿಗೆ ಇದ್ರೂ ಸಹ ಭಕ್ತರು ನನ್ನ ಭಕ್ತರು ಶ್ರೇಷ್ಠ, ನಾನು ಭಕ್ತರಿಗೆ ಪರಾಧೀನ ಅನ್ನೋದನ್ನ ಇಲ್ಲಿ ದುರ್ವಾಸ ಮುನಿಗಳಿಗೆ ಪರೋಕ್ಷವಾಗಿ ನಮಗೆಲ್ಲರಿಗೂ ಅವನು ಅರ್ಥ ಮಾಡಿಸ್ತಾ ಇದ್ದಾನೆ. ನಂತರ ಶ್ರೀಹರಿಯು ದುರ್ವಾಸ ಮುನಿಗಳಿಗೆ ಹೇಳ್ತಾರೆ, ನೋಡು, ನಿನ್ನ ಈ ಒಂದು ಜೀವ ಭಯವನ್ನ ನಿವಾರಣೆ ಮಾಡಲಿಕ್ಕೆ ರಾಜ ಅಂಬರೀಷನಿಗೆ ಮಾತ್ರ ಸಾಧ್ಯ. ಹಾಗಾಗಿ ನೀನು ಈಗಲೇ ಅವನಲ್ಲಿಗೆ ತೆರಳು. ಅವನು ಅಹಂಭಾವವುಳ್ಳ ವ್ಯಕ್ತಿಯಲ್ಲ, ಅವನು ಕ್ಷಮಾಶೀಲನಾಗಿದ್ದಾನೆ. ನೀವು ಮಾಡಿರುವಂಥ ತಪ್ಪನ್ನ ಅವನ ಎದುರು ಒಪ್ಪಿಕೊಳ್ಳಿರಿ, ನಿಮಗೆ ಖಂಡಿತ ಕ್ಷಮೆ ಸಿಗುತ್ತೆ. ನಿಮ್ಮನ್ನ ಜೀವ ಭಯದಿಂದ ಅವನು ಖಂಡಿತ ಈ ಒಂದು ಜೀವ ಭಯದಿಂದ ಅವನು ನಿವಾರಣೆ ಮಾಡ್ತಾನೆ, ಅವನಲ್ಲಿಗೆ ಹೋಗಿ ಅಂತೇಳಿ ಶ್ರೀಹರಿಯು ತನ್ನ ಭಕ್ತನಲ್ಲಿಗೆ ದುರ್ವಾಸ ಮುನಿಗಳನ್ನ ಪುನಃ ಕಳಿಸಿಕೊಡ್ತಾನೆ. ನಂತರ ದುರ್ವಾಸ ಮುನಿಗಳು ನೇರವಾಗಿ ಅಂಬರೀಷನ ಬಳಿಗೆ ಬಂದು ಅಂಬರೀಷನ ಎರಡೂ ಪಾದಗಳನ್ನು ಹಿಡಿದು ನನ್ನ ಕ್ಷಮಿಸಬೇಕು, ನನ್ನನ್ನು ರಕ್ಷಣೆ ಮಾಡಬೇಕು ಅಂತೇಳಿ ರಾಜ ಅಂಬರೀಷನಲ್ಲಿ ಕೇಳಿಕೊಳ್ತಾರೆ. ನನ್ನನ್ನು ಈ ಜೀವ ಭಯದಿಂದ ನಿವಾರಣೆ ಮಾಡಬೇಕಂತ ಹೇಳಿ ರಾಜ ಅಂಬರೀಷನಲ್ಲಿ ಬೇಡಿಕೊಳ್ತಾರೆ. ಆದರೆ ರಾಜ ಅಂಬರೀಷನು ಯಾರ ಮೇಲೂ ಸಹ ಸೇಡು ತೀರಿಸಿಕೊಳ್ಳುವಂಥ ವ್ಯಕ್ತಿ ಅಲ್ಲ. ಅವನು ಕೂಡಲೇ ಸುದರ್ಶನ ಚಕ್ರವನ್ನ ಪ್ರಾರ್ಥಿಸ್ತಾನೆ, ಹಿಂದೆ ಸರಿಯುವಂತೆ ಬೇಡಿಕೊಳ್ತಾನೆ. ಆಗ ಸುದರ್ಶನ ಚಕ್ರವು ರಾಜ ಅಂಬರೀಷನ ಪ್ರಾರ್ಥನೆಯನ್ನ ಮನ್ನಿಸಿ ಹಿಂದೆ ಸರಿದುಕೊಳ್ತದೆ. ನಂತರ ದುರ್ವಾಸ ಮುನಿಗಳಿಗೆ ತುಂಬಾ ಅಂದ್ರೆ ತುಂಬಾ ಸಂತೋಷ ಆಗ್ತದೆ. ಆ ಒಂದು ಸಂತೋಷವನ್ನು ವರ್ಣಿಸಲು ಸಾಧ್ಯ. ಯಾಕಂತ ಹೇಳಿದ್ರೆ ಜೀವ ಭಯ ಅನ್ನುವಂಥದ್ದು ಯಾರನ್ನು ಬಿಟ್ಟಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಅವರಿಗೆ ಅಷ್ಟು ಜೀವ ಭಯ ಆಗಿತ್ತು, ಈಗ ಆ ಜೀವ ಭಯದಿಂದ ಹೊರಗಡೆ ಬಂದ ತಕ್ಷಣ ಅವರಿಗೆ ಅಷ್ಟು ಖುಷಿ ಆಗ್ತದೆ. ಆದರೆ ಸ್ನೇಹಿತರೆ, ಇತ್ತ ರಾಜ ಅಂಬರೀಷ ಅವರು ಇಷ್ಟೆಲ್ಲ ಬ್ರಹ್ಮದೇವರು, ಈಶ್ವರ, ನಾರಾಯಣನ ಹತ್ರ ಹೋಗಿ ವಿಶ್ವ ಪರ್ಯಟನೆ ಮಾಡಿದ್ರೂ ಸಹ ರಾಜ ಅಂಬರೀಷ ನೀರನ್ನು ಕುಡಿದು ಭೋಜನಕ್ಕಾಗಿ ಅವರಿಗೆ ಕಾಯ್ತಾ ಇದ್ದ. ಎಂಥ ಭಕ್ತಿ, ಎಂಥ ಶ್ರೇಷ್ಠತೆ ರಾಜ ಅಂಬರೀಷ. ನಂತರ ದುರ್ವಾಸ ಮುನಿಗಳಲ್ಲಿ ರಾಜ ಅಂಬರೀಷ ಕೇಳಿಕೊಳ್ತಾನೆ, ಇನ್ನು ನಾವು ಭೋಜನವನ್ನ ಮಾಡೋಣ, ನೀವು ಭೋಜನಕ್ಕೆ ಅನುಗ್ರಹಿಸಿದರೆ ನಾನು ಭೋಜನವನ್ನು ಪೂರೈಸ್ತೇನೆ ಅಂತ ಕೇಳ್ಕೊಳ್ತಾನೆ. ನಂತರ ದುರ್ವಾಸ ಮುನಿಗಳು ಭೋಜನಕ್ಕೆ ಅನುವನ್ನ ಮಾಡಿಕೊಡ್ತಾರೆ. ನಂತರ ಒಟ್ಟಿಗೆ ಕುಳಿತು ಭೋಜನವನ್ನ ಪೂರೈಸ್ತಾರೆ. ಸ್ನೇಹಿತರೆ, ನಂತರ ರಾಜ ಅಂಬರೀಷನು ಕೆಲ ಕಾಲ ರಾಜ್ಯವನ್ನ ಆಳಿ ತನ್ನ ಸುಪುತ್ರರಿಗೆ ಪಟ್ಟಾಭಿಷೇಕವನ್ನ ಮಾಡಿ ತಾನು ಶ್ರೀಹರಿಯ ಭಕ್ತಿಯನ್ನ ಮಾಡ್ತಾ ಶ್ರೀಹರಿಯ ಧ್ಯಾನವನ್ನ ಮಾಡ್ತಾ ವನಾಭಿಮುಖವಾಗಿ ತೆರಳಿ ಅಲ್ಲಿ ಶ್ರೀಹರಿಯಲ್ಲಿ ಅವನು ಲೀನವಾಗ್ತಾನೆ. ಸ್ನೇಹಿತರೆ, ಇಲ್ಲಿ ನಾವು ತಿಳಿದುಕೊಳ್ಬೇಕಾದಂಥ ವಿಷಯ ಏನಂತ ಹೇಳಿದ್ರೆ, ತನ್ನನ್ನ ನಂಬಿದಂಥ ಭಕ್ತರನ್ನ ಶ್ರೀಹರಿಯು ಎಂದಿಗೂ ಕೈ ಬಿಡಲಾರ. ಶುದ್ಧವಾದ ಭಕ್ತಿಗೆ, ಪರಮ ಪವಿತ್ರವಾದಂಥ ಭಕ್ತಿಗೆ ಶ್ರೀಹರಿಯು ಯಾವತ್ತೂ ಸಹ ಅನುಗ್ರಹವನ್ನು ತೋರಿಸ್ತಾನೆ. ತನ್ನ ಭಕ್ತರನ್ನ ಭಕ್ತರ ಪರಾಧೀನನಾಗಿ ಸದಾಕಾಲ ಕಾಪಾಡ್ತಾನೆ ಅನ್ನುವಂಥದ್ದು ಇಲ್ಲಿಯ ಶ್ರೇಷ್ಠ ಸಾರಾಂಶ. ಸ್ನೇಹಿತರೆ, ಈ ಒಂದು ಕಥೆಯನ್ನ ಕೇಳಿದಂಥ ಎಲ್ಲರಿಗೂ ಸನ್ಮಂಗಳವಾಗಲಿ, ಎಲ್ಲರಿಗೂ ಆ ಶ್ರೀಕೃಷ್ಣ ದೇವರ ಅನುಗ್ರಹ ಸಿಗುವಂತಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಮುಂದೆ ಹೊಸ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ಶ್ರೀನಿವಾಸ್, shreeveds creations.